ವಿಜ್ಜಿ, ಯವ್ವ ಮನೆ ಎಲ್ಲ ಹುಡ್ಕ್ಯಾಡ್ ಬಂದು ನೋಡ ನಿನ್ನ. ಒಂದು ತಟು ಚಾ ಮಾಡ್ಕೊಡ್ಬಾರ್ಲಿ. ಯಾಕ ತಲಿ ಮುಂಜಾನೆ ಗೆದ್ದಾಗಿಂತ ಒಂದೊಮ್ಮೆ ಚಿಟಿ ಚಿಟಿ ಅನ್ನತೈತಿ. ಚಾ ಕುಡ್ದೆ ನೋಡ ಆರಾಮಾಗತ್ತೆ. ಒಂಚೂರು ಚಾ ಮಾಡ್ಕೊಡ್ಬಾ.
ಯಾಕ್ರಿ ಇವತ್ತು ಅದೇನೋ ನಾಟಕ ಪಾಟಕ ಅಂತಿದ್ರಲ್ಲ, ಯಾಕೆ ಹೋಗಿಲ್ಲಲ್ಲ?
ಅಯ್ಯೋ ದೇವ್ರೆ, ಎಲ್ಲಿಂದ ಹೋಗಂದಿ? ನಾಟಕ ಮಾಡೋರ ಎಲ್ಲಿ ಹೋಗ್ಕೊಂತಾರೋ, ಯಾವ ದ್ವಾಪರದಾಗ ಹೋಗ್ಕೊಂತಾರೋ ನನಗೇನು ಗೊತ್ತು. ಮತ್ತೆ ಅವರೇ ಬರಲಿಲ್ಲ ಅಂದ್ರೆ ನಾನೊಬ್ಬ ತಗೋಲೇನ? ಅದಕ್ಕೆ ಸುಮ್ಮನೆ ಬಂದು ಮನ್ಯಾಗ ಕುಂತೀನಿ.
ಹಾ, ಹೋಗಿಲ್ಲ? ಯಾರು ಗೌಡ್ರು ಹೋಗಿಲ್ಲ? ಯಾಕ್ರಿ, ಆರಾಮದಾರಿಲ್ಲ?
ಅಯ್ಯೋ ಅವ್ರಿಗೇನಾಗೈತೆ ದಾಡಿ, ಇಬ್ರು ಗೌಡ್ರಿಗೆ ಒಂದೊಂದು ಚಂದ ಚಂದ ಹುಡುಗಿಯರ್ ಸಿಕ್ಬಿಟ್ರೆ ಹಿಡ್ಕೊಂಡು ಅಡ್ಯಾಡಕ್ ಹಾಕ್ಬಿಟ್ರೆ ಎಲ್ಲ ಮನೆಗೆ ಹೆಂಡ್ರನ್ನ ಬಿಟ್ರೆ ಊರು ಬಿಟ್ಟು ಮಾಡ್ತಾರ, ಎಲ್ಲ ನಮ್ಮ ಮನೆ ಮಠ ಎಲ್ಲ ಮರ್ತ ಅವ್ರು ಹಿಂದಿಂದ ಅಡ್ಯಾಡತ್ತಾರ.
ಏನ್ ಹೇಳಕತ್ತೀರಿ ನೀವು? ಅಲ್ಲ, ಇವ್ರಿಗೇನಾತ ವಯಸ್ಸಾಗೈತ್ರಿ, ಮೊಮ್ಮಕ್ಕಳು ಬರೋ ವಯಸ್ಸಿನಾಗ. ಅಲ್ಲ, ಇಂಥ ಉದ್ಯ ಮಾಡ್ತಾನ. ಅಲ್ಲ, ಅದು ಬಿಡ್ರಿ, ನೀವು ಮತ್ತೆ ನನಗೆ ಯಾಕ ನಿಮ್ ಬಗ್ಗೆ ಅಂಜಿಕೆ ಬರಕತ್ ನಂಗ.
ಏ ಮತ್ತೆ ನೋಡಿ, ಕಲ್ಗೆಲ್ ತೊಗೊಂಡ್ ತಲೆಗೆ ಎತ್ತಿ ಕುಟ್ಟು ಬಿಡ್ತೇನೆ ಮತ್ತೆ. ಅಂತ ತದಿ ನೆನೆನಾರ ಹಂಗಿದ್ರೆ ಮನೆಗೆ ಯಾಕೆ ಬಂದು ಕುಂದಿರ್ತಿದ್ದೆ ನಾನು? ಅವ್ರಂಗ ಹುಡುಗಿಯಿಂದ ಹರಿಗಾಡ್ಕೊಂತ ಹೋಗಿದ್ದೆ, ಇಲ್ಯಾಕೆ ಬಂದು ನಿನ್ನಂತೆ ಚಾ ಮಾಡ್ಕೊಂಡು ಸಿರಿತಿದ್ದೆ. ಸುಮ್ ಬಾಯ್ ಮುಚ್ಚು ಬಿಡ, ನಂಗೆ ಚಾ ಮಾಡ್ಕೊಡ್ಬಾ.
ಉಶ್ಶಪ್ಪ, ಈ ಒಟ್ಟು ಹೋಜೀವ ವಾಪಸ್ ಬಾಯಾಗಿತ್ರ ಬಂದಂಗಾತ ನನಗ. ಒಂಥರ ಎದೆ ನೋಡ್ದಂಗಾತ್ ನೋಡ್ ನಂಗ. ಅಲ್ಲ, ಅವ್ರೇನೋ ರೊಕ್ಕಿದ್ದವ್ರು ಏನೋ ಮಾಡಿದ್ರು ಚಂದ, ನಮಗಿರೋದು ಇದೆ ಹಾಳು ಮಾಡಿ ಜೀವನ ಮಾಡತ್ತೀನಿ, ನೀನು ಅದಕ್ಕೆ ಗೌಡ್ರ ಕೈ ಕೆಲಸ ಮಾಡಿ ಜೀವನ ಮಾಡತ್ತೀರಿ. ಈ ಮತ್ತೆ ಹಿಂಗ ನೀವೆಲ್ಲ ಅಲ್ಲಿ ಇದಾದ್ರೆ ಯಪ್ಪ, ನಾನಂತೂ ಬದುಕಿರಂಗಿಲ್ಲ ಮತ್ತೆ ನಾನು.
ತೋ ಅಂಥವೆಲ್ಲ ಇಲ್ಲ ಬಾಲಿ, ನನಗೆ ಹಂಗೆಲ್ಲ ಇಲ್ಲ. ನನ್ಗೆ ಏನಿದ್ರು ಒಂಚೂರು ಏನ ಗೌಡ ಕೈ ಒಟ್ಟು ಕೆಲಸ ಮಾಡ್ಕೊಂತ ದುಡಿತ್ಬಿಟ್ರೆ ಅಂತ ಎಲ್ಲ ಇಲ್ಲ. ಇನ್ನ ಅವ್ರಿಗೆ ಒಟ್ಟು ಬೈ ಬುದ್ಧಿ ಹೇಳ್ತೀನಿ ಇಂಥ ವಿಚಾರಕ್ಕೆ. ಅಯ್ಯೋ ನಾ ಹಂಗೆಲ್ಲ ಅಲ್ಲ, ಬಾ ಬಾ ಚಾ ಮಾಡ್ಕೊಡ್ಬಾ.
ಅಲ್ರಿ, ಇವಕ್ಕೆ ಏನಾಗಿತ್ರಿ ಯಾಡ ಗೌಡ್ರಿಗೆ? ಮಾನ ಮರ್ಯಾದೆ ಏನಿಲ್ಲನ? ಅಲ್ಲ, ಮನೆ ಲಕ್ಷ್ಮಕ್ಕ ಸುಮ್ಮನದಳನ, ಆಕಿ ಗೊತ್ತಿಲ್ಲನ? ಅಲ್ಲ, ಈ ಕಡೆ ಇವರು ಭೀಮನ್ ಗೌಡ್ರ ಅವ್ರ ఏంటి ಸುಮ್ಮನದಳನ? ಅಲ್ರಿ, ಈ ವಯಸ್ಸಾದ ಕಾಲಕ್ಕೆ ಹಿಂಗೆಲ್ಲ ಮಾಡ್ರೆ ಊರಾಗ ಶಗಣಿ ಇಡ್ತಾರ ಇಲ್ಲ ಏನ್? ಒಂಚೂರು ನಾಚಿಕಿಲ್ಲನ್ರಿ ಅವ್ರಿಗೆ?
ಏ ಲಕ್ಷ್ಮಕ್ಕಗೂ ಗೊತ್ತಿಲ್ಲ, ಮನ್ಯಾಗ ಬಹುಶಃ ಏನಾರ ಆಕಿ ನೋಯ್ದು ಇಟ್ಟಾರಲ್ಲ, ಅನುಮಾನ ಬಂದ್ರು ಬಂದಿರ್ಬೋದು. ಮತ್ತು ಅವ್ರೇನು ತಿಳ್ಕೊಂತಾರ ಪಾಪ, ಏನೋ ನಾಟಕದವರು ಮನೆಗೆ ಇರ್ಬಿಡು ಕರ್ಕೊಂಬಂದ್ರ ಸುಮ್ಮನೆ ಇದ್ರು ಇರ್ಬೋದು. ನಾನು ಮನೆ ಕಡೆ ಹೋಗಿಲ್ಲ. ನಾನೇನಾರ ಈ ಮನೆ ಕಡೆ ಹೋದ್ರೆ ಲಕ್ಷ್ಮಕ್ಕ ನಾನೇನೆಲ್ಲ ಬೆಂಡ್ ಹಾಕಿ ಬೆದ್ನಿಕೆ ಮಾಡಿ ಕರು ತಿಂದ ಬಿಡ್ತಾಳ. ಅದಕ್ಕೆ ಯಪ್ಪ ಯಾಕೆ ಬೇಕು ನಾಟಕ ಮುಗಿಯೋರ್ಗೂ ಹೋಗೋದೇ ಬೇಡ ಅಂತ ಸುಮ್ಮನೆ ಕುಂತ್ಬಿಟ್ಟಿನಿ. ನಾನಂತೂ ಹೋಗಿಲ್ಲ. ಬೇಕಾದ್ರೆ ನೀನೇ ಹೋಗಿ ಅಲ್ಲಿ ವಾತಾವರಣ ಹೆಂಗೈತೆ ಅಂತ ತಿಳ್ಕೊಂಬ. ಆದ್ರೆ ಈ ಕಡೆ ಭೀಮನ್ಗೌಡ್ರ ಮನೆ ಹೆಂಗೈತೋ ಗೊತ್ತಿಲ್ಲಪ್ಪ. ಈ ಊರಾಗ ಏನು ಇನ್ನೂ ಏನು ಸುದ್ದಿಲ್ಲ, ಇವತ್ತಿನ ಎಲ್ಲ ಬಂದಿಲ್ಲ. ಇವತ್ತೊಂದು ದಿವಸ ಏನಾರ ಮನ್ಯಾಗ ರೆಸ್ಟ್ ಮಾಡ್ತಿರ್ಬೋದು, ಏನೋ ಗೊತ್ತೂ ಇಲ್ಲ ಅದನ್ನು. ನಾಳೆ ಬರ್ತಾರೆ ಏನೋ ನೋಡೋಣ. ಆ ನಾಟಕ ಕಂಪ್ನಿ ಮೇಷ್ಟ್ರಂತೂ ಹರ್ಯಾಡಕ್ ಹಾಕ್ಬಿಟ್ಟಾನ, ಹಿಂಗಾದ್ರೆ ಹೆಂಗೆ ಕಲಿಸ್ಬೇಕು, ಹೆಂಗೆ ಮಾಡ್ಬೇಕು ಅಂತಂದು ಈಗ ಎಲ್ಲರೂ ಸಮಾಧಾನ ಮಾಡಿ ನಾಳೆ ಬರ್ತಾರೆ ತಗೋರ್ ಅಂತೇಳಿ ಬಂದೈತಿ.
ಅಲ್ರಿ, ನಾಳೆನೂ ಹೋಗ್ಲಿಲ್ಲ ಅಂದ್ರೆ ಅವರು?
ನಾಳೆ ಬರ್ತಾರೆ.
ನಾಡ್ದನ ಬರ್ಲಿಲ್ಲ ಅಂದ್ರೆ?
ಅಂದ್ರೆ ನೀ ಹೇಳೋದು ಏನು ಅಂದ್ರೆ ಇವ್ರು ಬರೋದೇ ಇಲ್ಲ ಅಂತ ಹೇಳಕತ್ತಿ ಮತ್ತೆ?
ಅಲ್ರಿ, ಈಗ ಇವರು ಕೊಡೋದು ಪಗಾರ ರೇಟ್, ಈಗ ಅದಕ್ಕಿಂತ ದುಪ್ಪಟ್ಟಂತವ್ರು ಸಿಕ್ಕಾರ. ಈ ಯಾವ ನಾಟಕ ಮಾಡಿ ಕಣ್ಕೊಳಕ್ ಹೋಗೋಣ? ಇಲ್ಲೇ ಗೌಡ್ರ ಬೆನ್ನ ಹತ್ತಿ ರೊಕ್ಕ ಸಿಕ್ ಬರ್ತಲ್ಲ ಅಂತಂದ್ ಹಂಗೇನಾರ ಅವ್ರು ಪ್ಲಾನ್ ಮಾಡಿ ಗೌಡ್ರ ಬೆನ್ನ ಹತ್ಬಿಟ್ರೆ?
ಅಯ್ಯೋ ಹೌದು ನೋಡಲಿ, ಇದು ನನ್ನ ತಲೆ ಬರಲಿಲ್ಲ ನೋಡು. ಹಂಗೇನಾರ ಆದ್ರೆ ಮುಗೀತು ಕತಿ. ಮೊದ್ಲೇ ಲಕ್ಷ್ಮಕ್ಕಗೆ ಎಚ್ಚರಿಸ್ಬೇಕು. ನೀವು ಒಂಚೂರು ಮನೆಗೆ ಹೋಗಿ ಮೆಲ್ಲಕ್ಕೆ ಒಂಚೂರು ಎಚ್ಚರಿಸ್ಕೊಂಬಾ ಒಟ್ಟು. ಇಲ್ಲ ಅಂದ್ರೆ ಮತ್ತೆ ಲಕ್ಷ್ಮಕ್ಕ ಒಳ್ಳೇದು ಅಂತ ಸುಮ್ಮನೆ ಏನಾರ ಮೊದಲೇ ಒಳ್ಳೆ ಪಾಪ ಹೋಲ್ ಬಿಡು ಅಂತಂದು ಏನಾರ ಬಿಟ್ಟು ಕುಂತ್ರೆ ಏನು ಮಾಡ್ತಾರೆ ಗೌಡ್ರು? ಯಾಕೆ ಬೇಕು, ಒಂಚೂರು ಹೇಳಿ ಬಂದ್ಬಿಡು ನೀನ ಸೂಕ್ಷ್ಮಗಿ.
ಅಷ್ಟೇ ಮಾಡ್ತೀನಿ, ಹೋಗ್ತೀನಿ.
ಈಗ ನಿಂಗೆ ಮಾತಾಡ್ಕೊಂಡು ನಿಂದ್ರಕ್ಕೆ ಚಾ ಮಾಡ್ಕೊಡಕ್ಕೆ ನೀನು?
ನೋಡ್ರಿ, ಏನ್ ಹಂಗ ಕಡು ಕಟ್ಟಿ ಹಾಕಿರಂದ್ರ ಗತಿ ಏನ್ ಹಂಗ ಮಾಡ್ತೀರ, ಹಂಗ ಒಂದ್ರ ಬಾಯ್ ಮಾಡ್ತಾರ, ಲಾಸ್ಟ್ ಮಾಡ್ತೀರಿ. ಅಲ್ಲ, ಮುಂಜಾನೆ ಒಂಚೂರು ಎಲ್ಲರ ಮನೆ ಗಂಡ್ಮಕ್ಳು ಸಗಣಿ ಬಳಿಯೋದು, ಆ ಹಕ್ಕಿ ಸ್ವಚ್ಛ ಮಾಡೋದು, ಮೇವು ಹಾಕೋದು ಎಲ್ಲ ಮಾಡ್ತಾರೆ. ನೀವು ಏನಿಲ್ಲ, ನೆಟ್ಟಿಗೆ ಎದ್ದು ಗೌಡ ಮನೆಗೆ ಹೋಗಿಲ್ಲ, ಅದನ್ನ ನಾಟಕ ಹಿಡ್ಕೊಂಡ್ರಿ. ಈಗ ನಾ ಮಾಡ್ಬೇಕು ಓಟು. ಸಗಣಿ ಬಳಿಬೇಕು, ಸಗಣಿದು ಹಾಲು ಹಿಂಡ್ಕೊಂಡ್ ಬರ್ಬೇಕು, ಹಾಲು ಮಾರ್ಕೊಂಡ್ ಬರ್ಬೇಕು, ಮನೆಯಿಂದೆಲ್ಲ ಮಾಡ್ಬೇಕು, ಮತ್ತೆ ಕುಳ್ಕು ಚೆಕ್ಬೇಕು, ಮತ್ ಮನಿ ಓಟು ರಾಡಿ ಮಾಡಿ ಎಲ್ಲ ಮಾಡ್ಬೇಕು. ನನಗೆ ಒಬ್ಬಕ್ಕೆ ಬರ್ಕೊಟ್ಟತ್ತನ ಯಾಕ ನಿಮ್ಮ ಮಾಡಕ್ಕಾಗಲ್ಲನ?
ಲೇ, ನಾನು ಗಂಡಸ್ ಮಗ ಲೇ, ಗಂಡಸ್ ಮಗ. ಹೊರಗೆ ಹೊಲ್ದಾಗ ಮಾಡಿ ಬರ್ತೀನಿ, ಮನೆಗೆ ಯಾಕೆ ಮಾಡಕ್ ಹೋಗ್ಲಿ?
ಆಹಾ, ಬಾರಿ ಕಂಡೇನೆ. ಹೊಲಕ್ಕರ ಹೋಗಿರೇನು ಒಂದ್ ತಟ್ಟೆಗೆ ಕಾಲಿಟ್ಟು ನೋಡಿರೇನು ಹೊಲ್ದಾಗ ಹೆಂಗೈತಿ ಏನಂತಂದು? ಹೊಲ್ದಾಗೂ ಮಾಡಂಗಿಲ್ಲ, ಮನೆಗೂ ಮಾಡಂಗಿಲ್ಲ. ಮೂರಪ್ಪತ್ತು ಗೌಡ್ರಿಂದ ಗೌಡ್ರೇ ಗೌಡ್ರೇ ಅಂತ ಅಡ್ಡಾಡ್ತೀರಿ. ಅವ್ರು ಕೊಡೋ ಪಗಾರಕ್ಕೆ ಸುಮ್ಮನೆ ತಲೆ ಬಗ್ಸ್ಕೊಂಡು ತಗೊಂಡ್ಬರ್ತೀರಿ.
ಅಯ್ಯ, ದುಡಿಲಿಲ್ಲ ದುಃಖ ಬಿಡ್ಲಿಲ್ಲ, ಅದಕ್ಕೆ ಗೌಡ್ರ ಹ್ಞೂ ಅಂದ್ರೆ ಬರ್ತಿಲ್ಲ ರೊಕ್ಕ ಬಿಡು, ಯಾಕೆ ಚಿಂತೆ ಮಾಡ್ತಿ?
ಇವತ್ತೇನೋ ನಡೀತೈತಿ, ಮುಂದೆ ಜೀವನ ಹೆಂಗ್ರಿ? ಮೊದಲ ಒಂದ್ ಬಿಟ್ಟು ಬಿಟ್ಟು ಒಂದೇನಾರ ಗಟ್ಟಿ ಅಂತ ಜೀವನಕ್ಕೆ ಮಾಡಕ್ ದಾರಿ ಮಾಡ್ಕೋರಿ ಒಂದ.
ಹ್ಮ್ ಹ್ಮ್ ನೋಡಂತಗ ಮುಂಜಾನೆ ಕೂಡಲೇ ಏನಾರ ಒಂದ್ಸಲ ಹಚ್ಚೇ ಬಿಡ್ತಿಲ್ಲ. ನಡಿ, ಒಂಚೂರು ಚಾ ಮಾಡ್ಕೊಡ್ಬಾ.
ಯವ್ವಾ ದೇವ್ರಿ, ನನ್ ಗಂಡಗೆ ಯಾಕಂತ ಗೌಡ್ರ ಬುದ್ಧಿ ಬಂದಿಲ್ಲಪ್ಪ, ಯಪ್ಪ ಪುಣ್ಯ ಬರ್ಲಪ್ಪ ದೇವ್ರಿ.
ಹಾ, ಯಾರದು? ಭೀಮನ್ ಗೌಡ್ರು. ಏ ಯವ್ವ, ಆಕಿ ಯಾರಕಿ? ಓ, ನಾಟಕ ಕಂಪ್ನಿಗೆ ಏನೋ ನಾಟಕ ಮಾಡಕ್ ಬಂದಿದ್ಲು ಅಂತಂದು ಊರಾಗೆಲ್ಲ ಅಂದಿದ್ರು ಬಿಡು. ಇಬ್ರು ಹೆಣ್ಮಕ್ಳು ಬಂದಾರ ನಾಟಕ ಕಂಪ್ನಿಯರು ಅಂತಂದೆ. ಓ, ಆಕಿನ ಒಬ್ಬಾಕಿ ಯಾರ ಈಕಿ? ಅಯ್ಯವ್ವ, ಇದು ಆತ್ನ ಹೆಂಡತಿ ಗೊತ್ತೈತೆ ಇಲ್ಲ ಪಾಪ ಜಯಕ್ಕಗ. ಯವ್ವ, ಗೌಡ್ರು ಮುದೇರಾಗ ಯಾರು ಬಂದಾರ? ಇದು ಎದಕ್ ಬೇಕಿತ್ತ ಯವ್ವ ಇಂಥದೆಲ್ಲ ಶೋಕಿ ಇವ್ರಿಗೆ? ನೋಡ್ದೆ ಅಯ್ಯೋ, ಮಾನ ಮರ್ಯಾದಿಲ್ ಬಿಡವ ಯವ್ವ ಇವ್ರಿಗೆ. ನೋಡ ಯವ್ವ, ಹೆಂಗ್ ಹಿಡ್ಕೊಂಡ್ ಕುಂತಾರ ಆಕಿನ. ಯವ್ವ ಯವ್ವ, ಆಕಿ ನೋಡ ಯವ್ವ, ಏನ್ ಬಂಡ್ಗಟ್ಟಳ ಅಲ್ಲಡ, ಗೌಡ್ರ ಕುಟ ಹಲ್ಕಿಸ್ಕೊಂತ ಹೆಂಗ್ ಕುಂತಾಳ ಯವ್ವ ಯವ್ವ ಯವ್ವ. ಏನ್ ಮಾಡ್ಬೇಕು ನಾನು ನೋಡ್ರೆ ಹೊಟ್ಟೆಗೆ ಇಟ್ಕೊಳಕ್ ಭಾಳ ತನಕ ಆಗಂಗಿಲ್ಲ. ಮೊದಲು ಹೋಗಿ ಎಲ್ಲರೂ ಹೋಗಿ ಯಾರ್ದಾರ ಮುಂದೆ ಒಬ್ಬರ ಮುಂದೆ ಹೇಳ್ಕೊಳ್ಬೇಕು ನಾನು. ನನಗಿಲ್ಲ ಅಂದ್ರೆ ಹೊಟ್ಟೆ ಗುಡು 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 ಅಂತ ಶುರು ಹಸ್ತೈತಿ. ಓಕೆನ್ ತಡಿ, ಓಣೆಗೆ ಎಲ್ಲರಿಗೂ ಹೇಳ್ಬಿಡ್ತೀನಿ. ಅಯ್ಯವ್ವ, ಓಣೆಗೆ ಏನಾಗೈತೆ? ಎಲ್ಲರಿಗೂ ದಾರಿ ಹುಡ್ಕೊಂಡು ಹೋಗ್ಲಿ. ಯಾವ ಒಂದು ಒಂದು ನರಪಿಳಿ ಒಂದು ಹುಳ ಕಾಣುವಲ್ವಲ್ಲ ಯವ್ವ. ನಾನು ನೋಡ್ರೆ ತಡೆದಾಗೋಲ್ತು. ಯಾರ ಮುಂದೆ ಹೇಳೋಣ, ಯಾರ ಮುಂದೆ ಬಿಟ್ಟೆ ನಂಗೆ ನನ್ಗೆ ನೋಡಿದ್ರೆ. ಅಯ್ಯ, ಮಂಜಿ ಕಲ್ಲವ ಹೊರ ಬಂದಿರ್ತಡಿ. ಏ ಮಂಜಿ ಕಲ್ಲೆ, ಇಲ್ಲಿ ಬರ್ಲಿ ಇಲ್ಲುಟ್ಟು. ಯವ್ವ ಪ್ರೇಮಕ್ಕ, ಕಟ್ಟಿಗೆ ಹೊರಿನಾರ ಕೆಳಗಿಟ್ ಮಾತಾಡ ಯವ್ವ. ಎಟತ್ತಂತ ಹಂಗ ಹೊತ್ಕೊಂಡ್ ನಿಂದಿರ್ತಿ, ಕಟ್ಟಿ ತಲಿ ಒತ್ತಂಗಿಲ್ಲನ? ಇಡು ಒಂಚೂರು ಕೆಳಗ. ಅಲ್ಲ ಪ್ರೇಮಕ್ಕ, ನನಗೂ ಒಂಚೂರು ಹೇಳ್ಬೇಕಿಲ್ಲ, ನಾನು ಬರ್ತಿದ್. ನಮ್ಮನೆಗೂ ಕಟ್ಟಿ ಖಾಲಿ ಆಗ್ಬಿಟ್ಟವ ಈ ಮಳೆ ಮಾರಿನ ದಿನ. ಅವು ಹಸಿ ಆಗ್ಬಿಟ್ಟವು, ಒಲೆ ಆಗಿಟ್ರೆ ಹತ್ತುವಲು ಏನೆಲ್ಲ ಬರೀ ಹೋಗಿ ಎದ್ದು ಬಿಡ್ತೈತೆ. ನಾನು ಒಂಚೂರು ಬರ್ತಿದ್ದೆ ಹೊಲ್ದಾಗ ಒಟ್ಟು ಸಣ್ಣ ಪಣ್ಣು ಒಂಚೂರು ಪುಟು ಮಾಡಕ್ ಬರ್ತಿತ್ತು, ಒಟ್ಟು ಬರ್ತಿದ್ ನೋಡ ಯವ್ವ ಒಂಚೂರು. ಯವ್ವ, ಕಟ್ಟಿಗೆ ಮನೆ ದಾಳಿ ಹೊಡ್ಕೊಂಡು ಹೋಗ್ಲಿ. ಮೊದಲು ನಾ ಹೇಳಿ ಕೇಳ್ರಲ್ಲ, ಇಬ್ರು ಅಡಿ ಬಿಡಿ ಹೆಚ್ಚಿಬಿಟ್ರಲ್ಲ, ಏನ ಅಂತದು? ಯವ್ವ, ಮೊದಲು ತಲೆ ಮೇಗಿನ ಕಟ್ಟಿಗೆ ಹೊರಿ ಇಳಿಸ ಯವ್ವ. ಅವ್ ನೋಡ್ರು ನನ್ನ ಒಮ್ಮೆ ದೋದವನಂತ ಹೋದವು, ಏನ್ ಆಗಕ್ಕಿಲ್ಲ. ಇಳು ಮೊದಲು ಕಟ್ಟಿಗೆ ಹೊರಿ ಕೆಳಗಿಡವನ. ಈಗ ಹೇಳವ, ಏನಾತು? ಹೌದವ ಯವ್ವ ಪ್ರೇಮಕ್ಕ, ಅವಾಗಿಂದ ಏನೋ ಹೇಳ್ತೀನಿ ಹೇಳ್ತೀನಿ ಅಂತ ಆ ನಮ್ನಿ ಗಾಬರಿಯಾಗಿ ಅಡಬರ್ಷಿ ಓಡಿ ಬಂದಿಯಲ್ಲ ಯವ್ವ. ಕಟ್ಟಿಗೆ ಹೊರಿಸ ತಲೆ ಮೇಗಿದ್ದ ದರುವಿಲ್ಲ, ಏನ್ ಹೇಳು?
ಏನವ, ಏನ್ ಗೆಳತಿಯರೆಲ್ಲರೂ ಏನೋ ಮಾತಾಡ್ಕೊಂಡು ನಿಂತಿರಲ್ಲ? ಅಯ್ಯವ್ವ, ಏನ್ ನನ್ಗೊಂಚೂರು ಹೇಳ್ರಿ.
ಅಯ್ಯ ವಿಜ್ಜಿ, ಚಲೋ ಆತ್ಬಿಡು. ನೀ ಮೊದಲು ಬಂದ ಚಲೋ ಆತ್ಬಿಡು. ಬಾಯ್ ಒಂಚೂರು ಜಲ್ದಿ ಬಾಯ್ಲ್, ಒಂಚೂರು ಏನೋ ಒಂಚೂರು ತುರ್ತು ಕೆಲಸ ಐತ್, ಬಾಯ್ಲ್ ಒಂಚೂರು ಜಲ್ದಿ ಬಾ.
ಯಾಕ್ಲೇ ಪ್ರೇಮಿ, ಏನ್ ಅಂತ ನಂಗೆ ಗಾಬರಿ ನಿಂತಿದಿ? ಏನೈತಿ ಅಂತ ಕೆಲಸ?
ಯವ್ವ ವಿಜ್ಜಿ, ಅವಾಗಿಂದ ಹಿಂಗ ಮಾಡಕತ್ತಾಳ. ಕಟ್ಟಿಗೆ ಹೊರಿ ಹೊತ್ಕೊಂಡ್ ಬಂದಾಳ, ತಲೆ ಮೇಗಿನ ಇಳುವಲ್ಲು. ಹಂಗ ಬರ್ರಿ ಏನೇ ಹೇಳ್ಬೇಕು ಬರ್ರಿ ಹೇಳ್ಬೇಕಂತ. ನಾವ ಈ ಬೈ ಕಟ್ಟಿಗೆ ಹೊರಿ ಕೆಳಗೆ ಇಳಿಸೀವಿ ನೋಡು, ಏನಂತ ಬಡ ಬಡ ಬಾಯ್ ಬಿಟ್ರೆ ಹೇಳವಳ್ಳು.
ಏ ಪ್ರೇಮಿ, ಹೇಳ, ಏನದು?
ಯವ್ವ, ನೋಡ್ಬಾರ್ದು ನೋಡಿದ್ನಿ, ಕೇಳ್ಬಾರ್ದು ಕೇಳಿದ್ನೆ ಯವ್ವ. ಅದಕ್ಕೆ ಅಂಜಿಕ್ ಬಂದು ಯಾರ ಮುಂದೆ ಹೇಳಿ ಬಿಡ್ಲೆ ಹೇಳೇ ಬಿಡ್ಲೆ ಅನ್ಕೊಂತ ಬಂದು ಗಾಬ್ರೇಶ್ ನಿಂತಿ ನೋಡು.
ಏನ್ಲಿ ಅಂತದು? ಅದೇನ ಅಂತಾರಲ್ಲ, ಕೇಳ್ಬಾರ್ದು ಕೇಳ್ತೀವಿ, ನೋಡ್ಬಾರ್ದು ನೋಡ್ತೀವಿ ಅಂತಂದು. ಕುರಿ ಹೊಟ್ಟೆ ಮನುಷ್ಯ ಹುಟ್ಟಿದ್ನು, ಎಮ್ಮೆ ಹೊಟ್ಟೆ ಮನುಷ್ಯ ಹುಟ್ಟಿದ್ನು, ಇಲ್ಲ ಮನುಷ್ಯನ ಹೊಟ್ಟೆ ಕುರಿ ಹುಟ್ಟಿತ್ತು, ಇಂಥವು ಹಂಗೇನಾರ ಹೊಲ್ದ ಪಲ್ದಾಗ ಯಾವ್ದಾರ ನಿಂದು ಕುರಿ ಪರಿ ಒಳಗೆ ಮನುಷ್ಯ ಗಿನುಷ್ಯ ಹುಟ್ಟಿದ್ನ ಮತ್ತೆ ಕೂಸ್ಗೀಸ್ ಹುಟ್ಟೈತೇನೆ? ಅದಕ್ಕೇನಾರ ಗಾಬರಿಗೆ ಏನ್ಲಿ ಮತ್ತೆ? ಹಂಗೇನಾರ ಇದ್ರೆ ಹೇಳಿ. ಮತ್ತೆ ಏನ್ ನೀನೇ ಬೇಡ, ಊರ್ ಮಂದೆಲ್ಲ ಇಡೀ ದಿಕ್ಕೇಶ್ ಮಂದಿ ಬರ್ತಾರ ನೋಡಿ ನಿಮ್ಮ ಮನೆಗೆ ನೋಡಕ, ಬಾರಿ ಫೇಮಸ್ ಆಗ್ಬಿಡ್ತಿದೆ. ಒಂದ ಒಂದ್ ಹಗ್ಲಿ ರಾತ್ರಿ ಒಳಗ ಇಡೀ ಜಗತ್ತಿಗೆ ಫೇಮಸ್ ಆಗ್ಬಿಡ್ತಿಲ್ಲ ಮತ್ತೆ ನೀನು. ಆಗಾನಿನ ಹಾಡ್ಬಿಟ್ಟಿ, ಊರಾಡ್ಬಿಟ್ಟಿ ಅಂತದೇನಾರ ಇತ್ತಂದ್ರ ಮಾಡ್ತೀನಿ ಬಿಡು. ಫೇಮಸ್ ಅದಾಗಿಲ್ಲ, ಏನ್ ಮಾಡ್ಲಿ?
ಮತ್ ಬಾಯ್ ಬಿಟ್ಟು ಬೊಗಳು. ಈನೇ ಇಷ್ಟೊತ್ತಾತು ಬರೀ ನೀನ್ ಪಿಟ್ಕಿ ಹಾಕೋದ್ರಾಗ ಅದಿದಿ. ಏನಂತ ಹೇಳರ್ ಹೇಳು. ನಮಗ್ ಕೇಳೋರ್ ಹೊಟ್ಟೆಗೆ ಒಂದ್ ನಮ್ನಿ ಹೆಂಗ ಯಾವ ಕೇಳವ ಯಾವ ಬಿಟ್ಟವ ಅಂತ ನಮಗ ಆಗತೈತಿ.
ಯವ್ವ, ಕಟ್ಟಿಗೆ ತೊಗೊಂಬರಕಂತಂದು ಹೊಲಕ್ಕೆ ಹೋಗಿದ್ನೆ. ನನ್ನ ಗಂಡಗ ಹೇಳಿದ್ನಿ, ಒಂದಿಟ್ಟು ಕಟ್ಟಿಗೆ ತೊಗೊಂಬಂದ್ ಕೊಡ್ರಿ ಒಲಿ ಉರಿ ಹಚ್ಚಕ. ಇಲ್ಲ ಇಲ್ಲ ಅಂದ್ರೆ ಹೊಟ್ಟೆ ಕಿವಿ ಹಾಕೊಳ್ಳ ಹೊಲಕ್ಕೆ ಹೋಗ್ಬಿಟ್ಟೆ. ಈ ಮಧ್ಯಾಹ್ನ ಅಡಿಗೆ ಮಾಡಕ ಕಟ್ಟಿಗೆನೇ ಇಲ್ಲವ. ಅವು ನೋಡ್ರೆ ಹಸಿವಿದ್ವ. ಏನ್ ಮಾಡಿ ಮತ್ತೆ? ನಾನೇ ಹೋಗಿ ಒಂಚೂರು ಮುಂದ್ಕತ್ ಹೋಗಿ ಇಲ್ಲೇ ಊರ್ ಮುಂದೆ ಹೊಲಕ್ಕೆ ಭೀಮನ್ಗೌಡ್ರ ಹೊಲ ಐತಲ್ಲ, ಅಲ್ಲಿ ಹೋಗಿ ಒಂದಿಟ್ಟು ಒಣ ಪಣ ಕಟ್ಕೊಂಬಂದ್ರ ಆತ್ ನಡಿ ಅಂತಂದು ಹೋಗಿದ್ನವ. ಎಲ್ಲ ಕಟ್ಟಿಗೆ ಗಿಟ್ಟಿಗೆ ಎಲ್ಲ ಕಟ್ಕೊಂಡು ಬರಾಕತ್ತಿದ್ನಿ. ಯವ್ವ ಯವ್ವ, ಅಲ್ಲಂತೂ ನಾನು ನೋಡ್ಬಾರ್ದು ನೋಡಿದ್ನವ ಯವ್ವ. ಹ್ಞೂ ಯವ್ವ, ಹಿಂಗಾತ. ಮುಚ್ಚಲೇ ಬಾಯಿ, ಬಾಯಾಗ ನೋಡಾಗಿನ ಹೋಗಿ ಹೊರಗೆ ಬಂದವು.
ಯವ್ವ, ಮೊದಲು ನೀ ಮುಚ್ಚು. ಅವಾಗಿಂದ ಹಿಂಗ ಬಾಯ್ ತರ್ಕೊಂಡೈತಿ, ಮೊದಲು ಮುಚ್ಚು.
ಯವ್ವ, ಈಗ ಒಟ್ಟು ಸಮಾಧಾನ ಆತ್ ನೋಡವ, ಒಟ್ಟು ಈಗ ಒಟ್ಟು ತಣ್ಣಗಾತವ ಯವ್ವ. ಅಲ್ಲಲ್ಲಿ ಇದೇನೇ ಯವ್ವ, ಭೀಮನ್ಗೌಡ ಇಂಥ ಕೆಲಸ ಮಾಡಕತ್ತಾನಲ್ಲ. ಅಲ್ಲ, ಎದಕ್ ಬೇಕಾವ ತನ್ನ ವಯಸ್ಸಾದ ಕಾಲಕ್ಕ ಹರಾಶಿವ ಅಂತಂದು ಮನೆಗೆ ఏంటి ಮಕ್ಕಳನ್ನ ಚಂದ ಇರೋದ್ ಬಿಟ್ಟು ಇಂಥ ಮಾಡತ್ತಲ್ಲ ಯವ್ವ. ಇದಕ್ಕೇನಾಗೈತೆ ಯವ್ವ ಮಾನ್ಗಿರಿಗೆ? ಹಂಗ ಮತ್ತೆ ಈ ಅರ್ಧ ಗಂಟೆ ಎಲ್ಲ ಮುಂಜಾತ್ರಿ. ಅಪ್ಪ ಈಡೆ ಗಳಿಸಿಟ್ಟನಲ್ಲ, ಮಗ ಹೆಂಗ್ ಖರ್ಚು ಮಾಡ್ಲಿ ಅಂತ ಮಾಡಕತ್ತಾನ. ಯವ್ವ, ಆಕಿ ಸುಬ್ಬಿ ಎಂತ ಹಾಲ್ ಕಿಸ್ಕೊಂತ ಕುಂತಾಳಂದಿ. ಏ ಯವ್ವ, ಅದರ ನೋಟಕ ಒಂದ್ ತಟಕ ಚಂದಿಲ್ಲ. ಒಂದ್ ನಮ್ನಿ ತಲಿ ಅನ್ನೋದು ಒಂದ್ ತೆಂಗಿನಕಾಯಿ ಆದಂಗ ಐತೆ, ಕೈ ಕಾಲು ಈಟ, ಹೊಟ್ಟೆ ಡುಮ್ಮ. ಯವ್ವ, ಗೌಡ್ರ ಅದೇನ್ ನೋಡಿಕೆ ಮಳ್ಳಗಿರನವ ಯವ್ವ. ಪಾಪ ಜಯಕ್ಕ ಎಂತ ಚಂದದಳವ. ಒಂದ್ ನಮ್ನಿ ಲಕ್ಷ್ಮಿ ಲಕ್ಷ್ಮಿ ಇದ್ದಂಗದಳ. ಅಂತಾಕಿನ್ ಬಿಟ್ಟು ನೋಡ್ದೆ, ಇದು ಯಾವ್ದೋ ಬೆನ್ಲೆದ್ದದನ್ನ ಬೆನ್ನ ತಗೊಂಡ್ ಹೋಗ್ಯಾರ. ಆ ಪಾಪ ಜಯಕ್ಕ ನೋಡ್ದೆ, ತಲೆ ಮ್ಯಾಗಿನ ಸರ ತೆಗಿಯಂಗಿಲ್ಲ. ಕುಂಕುಮ ಹಣಿ ಮ್ಯಾಗ, ತಲೆ ಮ್ಯಾಗ ಬೊಟ್ಟು, ಏನ್ ಚಂದದಳವ ಹೆಣ್ಮಗಳು. ಕೈ ತಕೊಂಡ್ ಮುಟ್ಬೇಕು. ಅಂತಾಕಿನ್ ಬಿಟ್ಟು ಇದು ಯಾವ್ದೋ ಬೇವರ್ಸಿನ ಬೆನ್ನ ತಗೊಂಡ ಮತ್ತೆ ನನಗೆ ಇಷ್ಟು ಸಿಟ್ಟು ಬರತೈತೆ. ಪಾಪ ಜಯಕ್ಕೆ ಗೊತ್ತೈತೆ ಇಲ್ಲ ಈ ಸುದ್ದಿ. ಅಯ್ಯ, ಇವೆಲ್ಲ ಮಾಡೋ ಗಂಡಸ್ರ ಆಟ ಮನೆ ಹೆಂಗಸ್ರಿಗೆ ಹೆಂಗ್ ಗೊತ್ತಾಗತ್ತ? ಓಣನ್ ಮಂದಿಗೆಲ್ಲ ಗೊತ್ತಾರ, ಊರಾಗ ಮಂದಿ ಗೊತ್ತಿರತ್ತ. ಆದ್ರೆ ಮನೆ ಹೆಂಡತಿಗೆ ಹೆಂಗಸ್ರಿಗೆ ಮನೆಯವ್ರಿಗೆ ಗೊತ್ತಿರಲ್ಲ. ಯಾಕಂದ್ರೆ ಯಾರು ಹೇಳೋ ಧೈರ್ಯನೂ ಮಾಡಂಗಿಲ್ಲ. ಅವ್ರಿಗೂ ಗೊತ್ತಿರುತ್ತೆ ನನ್ನ ಹೆಂಡತಿ ಯಾರು ಹೇಳಂಗಿಲ್ಲ ಅಂತಂದು. ಆ ಬಣ್ಣ ಧೈರ್ಯಕ್ಕ ಮತ್ತೆ ಅವ್ರು ಮಾಡೋದಂತ ಅಲ್ಕಟ್ಗಿರಿನ ಯಾರೋ ಒಬ್ರು ಸುದ್ದಿ ಮುಟ್ಟಿಸ್ಬೇಕು. ಆಕಿನ ತಿರ್ಗಾಡ್ ಬಿಡ್ತಾಳ ಮತ್ತೆ ಜಯಕ್ಕ. ಅಯ್ಯ, ಅಕ್ಕಿನ ಒಂದ ಅಲ್ ತಗೋ, ಗೌಡ್ರನ್ನ ಹೊಡಿಬೇಕು ಮತ್ತೆ ಬಿಡಬಾರ್ದು. ಆ ತಲೆ ಮೇಗಿನ ಟಾಪಿಗೆ ಹಂಗ ಇದನ್ ಮಾಡಿ ಮತ್ತೆ ನೋಡ, ನನ್ನಂತರ ಕೈಯಾಗ ಆಗ್ಬೇಕು ಮತ್ತೇನಿಲ್ಲ ಮತ್ತೆ. ಪಾಪ ಇನ್ನ ಜಯಕ್ಕ ಏನ್ ಮಾಡ್ತಾಳ ಗೊತ್ತಿಲ್ಲ. ಅದ ಹೆಂಗಾರ ಮಾಡಿ ವಿಚಾರ ಗೊತ್ತಾಗ್ಬೇಕ್ಲಿ ಮತ್ತೆ ಪಾಪ. ಅಯ್ಯ ಬಿಡ ಪ್ರೇಮಿ, ಬೆಂಕಿ ಯಾವತ್ತಾದ್ರೂ ಒಂದ್ ದಿವಸ ಒಂಚೂರು ಗಾಳಿ ಆಡ್ತಂದ್ರೆ ಹೊಗಿ ಆಡಬೇಕು. ಹೊಗಿ ಆಡಿ ಆಡತ್ತ, ಹೊಗಿ ಮುಟ್ಲಾರ್ದಂಗಿರತ್ತನ, ಮುಟ್ಟೇ ಮುಟ್ಟತ್ತ. ಅಯ್ಯ, ಎಷ್ಟ್ ದಿವ್ಸ ಮುಚ್ಚಿಡ್ತಾರೆ? ಒಂದ್ ದಿವ್ಸ ಇರ್ತಾರೆ, 2 ದಿವ್ಸ ಇರ್ತಾರೆ, 3 ದಿವ್ಸಕ್ಕೆ ಬಣ್ಣ ಬೈಲಾಗೆ ಆಗತ್ತೆ. ಯವ್ವ, ನಾವು ನೀವು ಯಾಕೆ ಕೆಟ್ಟರಾಗಕ್ ಹೋಗೋಣ? ಅವ್ರವ್ರಿಗೆ ಗೊತ್ತ, ಸುಮ್ಮನಿರು. ಅಲ್ಲ ಪ್ರೇಮಕ್ಕ, ಈಗ ನಿಂಗೆ ಗೊತ್ತಾಗೈತೆ, ನೀನು ನಮ್ಮ ಮುಂದೆ ಬಂದು ಹೇಳಿದೆ. ಈಗ ನಾವು ಇನ್ನೊಂದು 4 ಮಂದಿ ಮುಂದೆ ಹೇಳ್ತೀವಿ, ಅವ್ರು ಇನ್ನೂ ಒಂದು 8 ಮಂದಿ ಮುಂದೆ ಹೇಳ್ತಾರೆ, ಅವ್ರು ಇನ್ನೂ ಒಂದು 10 ಮಂದಿ ಮುಂದೆ ಹೇಳ್ತಾರೆ. ಊರಾಗ ಹಂಗೆ ಹಬ್ಬ ಹಬ್ಬತ್ತೆ. ಹಿಂಗೆ ಹಬ್ಬಿದ್ಮ್ಯಾಗ ಗಾಳಿಗಿಂತ ಜೋರ್ ಇದ್ಮ್ಯಾಗ ಹೋ ಮುಟ್ಲಾರ್ದಂಗಿರ್ತಾನ. ಪ್ರೇಮಕ್ಕ, ಎಂಥ ವಿಚಾರ ನೀನು, ಇಂಥ ವಿಚಾರ ಯಾರ ಬಾಯಿಗೆ ಇಟ್ಕೊಂತಾರ, ಹೊಟ್ಟೆಗೆ ಇಟ್ಕೊಂತಾರ ಹೆಣ್ಮಕ್ಳು? ಓಣ್ಯಾಗ ಯಾರ ಮನೆಗೆ ಯಾರ್ಯಾರು ಯಾವ ಹೊತ್ನಾಗ ಯಾವ ಬರ್ತಾರಂತ ಕಣ್ಣು ಬಾಯಿ ಆಗ್ಲ ಬಿಟ್ಟು ಮನೆನ ಹೊರೆ ಬಿಟ್ಟು ಕಾಯ್ಕೊಂಡು ಕುಂತಿರ್ತಾರೆ ಹೆಂಗಸರು. ಇನ್ನು ಇಂಥ ಸಿ ಇಂಥ ಸಿ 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 ಅಂತ ಸುದ್ದಿ ಹೇಳ್ಬಿಟ್ರೆ ಬಿಟ್ರನ ಏಸ್ ಮಂದಿ ಬಾಯಾಗ ಆಡುವಂಗಿಲ್ಲ ಇದು.
ಯಾಕ ವಿಜಿ, ಏನೋ ಮಾತಾಡುವಲ್ಲ, ಸುಮ್ಮನೆ ಬಿಟ್ಟಿಯಲ್ಲ? ವಿಜಿ, ನಿನಗೇನಾರ ಚಿಂತೆ ಇತ್ತನ್ಲೆ? ಯಾಕಂದ್ರ ನಿನ್ನ ಗಂಡನ ಅದ ಇದು ಸಿದ್ದನಗೌಡನ ಕೈಯಾಗಿರ್ತಾನ. ಮತ್ತೆ ಒಬ್ಬಾಕಿ ಭೀಮಗೌಡನ ಮನ್ಯಾಗದಳ, ಇನ್ನೊಬ್ಬಾಕಿ ಸಿದ್ದನಗೌಡನ ಮನ್ಯಾಗದಳ. ಆ ಗೌಡನ ಹಕ್ಕಿಕತ್ತೇನತನ ಇನ್ನ ಯಾರು ನೋಡಿಲ್ಲ, ಹೊರ ಬಿದ್ದಿಲ್ಲ. ಮತ್ ನಿನ್ ಗಂಡ ಅಲ್ಲೇ ಇರ್ತಾನ ಆ ಗೌಡ ಕೈಯಾಗ. ಮತ್ ನಿನ್ ಗಂಡನ ಏನಾರ ಅಂತ ನಿನ್ ತಲೆಗೆ ಏನಾರ ಬಂದು ಮತ್ತೆ ಏನಾರ ಚಿಂತೆ ಇತ್ತನ್ಲೆ ಮತ್ ನಿನಗೆ?
ಯವ್ವ, ನನಗೇನು ಹಂಗೇನಿಲ್ಲವ. ಯಾಕಂದ್ರೆ ನನ್ನ ಗಂಡ ಹೆಂಗಂತ ನನಗೆ ಗೊತ್ತು. ನನ್ನ ಗಂಡ ಮೇಲೆ ನನಗೆ ನಂಬಿಕೆ ಪೂರ್ತಿ ಐತಿ. ನನ್ನ ಗಂಡ ಇಂಥ 10 ಮಂದಿ ಅಲ್ಲ, 1000 ಮಂದಿ ನಿಂದ್ರಿಸಿದ್ರು ಹೊಳ್ಳಿ ನೋಡಲ್ಲ ನನ್ನ ಬಿಟ್ಟೆ.